ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧವಾದ ಸ್ಥಳ, ಇಲ್ಲಿ ನಡೆಯುವ ಜಾತ್ರೆ ತುಂಬ ವಿಶೇಷವಾಗಿರುತ್ತೆ. ಆ ಸ್ಥಳಕ್ಕೆ ಕರ್ನಾಟಕಕ್ಕೆ ನಾನು ರೆಡಿಯಾಗಿದ್ದೀನಿ, ನೋಡೋಕ್ಕೆ ನೀವು ರೆಡಿಯಾಗಿ. ಹೌದು, ನಾನು ಈಗ ತೋರ್ಸೋಕೆ ಹೊರಟಿರೋದು ಉತ್ತರ ಕರ್ನಾಟಕದ ಜನಮನದಲ್ಲಿ ಹೆಸರುವಾಸಿಯಾಗಿರುವ ಐತಿಹಾಸಿಕ ಪರಂಪರೆ ಹೊಂದಿದ ಪವಾಡ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಹೆಸರುವಾಸಿಯಾಗಿರುವ ಕೊಪ್ಪಳದ ಹೆಸರಾಂತ ಶ್ರೀ ಗವಿಸಿದ್ದೇಶ್ವರ ಮಠ. ಈ ಮಠವು ಕೊಪ್ಪಳದ KSRTC bus stop ಮತ್ತು ರೈಲ್ವೆ ಸ್ಟೇಷನ್ನಿಂದ ಸುಮಾರು 2.5 ಕಿಲೋಮೀಟರ್ ದೂರದಲ್ಲಿದ್ದು, ಮಠಕ್ಕೆ ಹೋಗಲು ಸಿಟಿ ಬಸ್ ಮತ್ತು ಆಟೋಗಳು ಸಹ. ನಾನೀಗಾಗಲೇ ಮಠಕ್ಕೆ ಹೋಗ್ತಾ ಇದ್ದೀನಿ. ಇದು ಕೊಪ್ಪಳದ ಗನ್ ಸರ್ಕಲ್. ಇಲ್ಲಿಯ ಬಲಭಾಗದಲ್ಲಿ ದೊಡ್ಡದಾದ ಕಾಮಾನು ಇದೆ. ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ ಶ್ರೀ ಗವಿಮಠ. ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಶುರುವಾಗುತ್ತೆ ಗವಿಮಠದ ಕಾಲೇಜುಗಳು, ಗ್ರೌಂಡು, ಹಾಸ್ಟೆಲ್ಗಳು. ನಾನು ಮಠದ ಹತ್ತಿರ ಬಂದಾಯಿತು. ಇಲ್ಲಿ ನೀವು ನೋಡಬಹುದು ಶ್ರೀ ಗವಿಸಿದ್ದೇಶ್ವರ ಮಠ ಕಾಣ್ತಾ ಇದೆ. ಇದೇ ಮಠದ ಮೇನ್ ಎಂಟ್ರೆನ್ಸ್. ಇಲ್ಲಿಂದಲೇ ಶುರುವಾಗುತ್ತೆ ಶ್ರೀಮಠದ ವೈಭವ. ನಾವು ಮಠ ಎಂಟ್ರಿ ಆದಮೇಲೆ ನೋಡ್ಬೋದು, ಲೆಫ್ಟ್ ಸೈಡ್ನಲ್ಲಿ ಮಠಕ್ಕೆ ಸಂಬಂಧಪಟ್ಟ ಆಫೀಸ್ ಮಾಡಿದ್ದಾರೆ. ಮತ್ತು ಅದರ ಅಪೋಸಿಟ್ಟು ಅಂದರೆ ರೈಟ್ ಸೈಡ್ನಲ್ಲಿ ಕಾಯಿ ಅಂಗಡಿ, ಸ್ಲಿಪ್ಪರ್ ಸ್ಟ್ಯಾಂಡು ಮತ್ತು ಟಾಯ್ಲೆಟ್ ರೂಮ್ ಮಾಡಿದ್ದಾರೆ. ನಾನು ಮೊದಲು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಹೋಗ್ಬಿಟ್ಟು ಸ್ಲಿಪ್ಪರ್ ಇಟ್ಟು ಬರ್ತೀನಿ. ನಮ್ಮ ಲಗೇಜು ಮತ್ತು ಸ್ಲಿಪ್ಪರ್ನ ಇಲ್ಲಿ ಕೊಟ್ಟರೆ ನಮಗೊಂದು ಅವರು ಟೋಕನ್ ಕೊಡ್ತಾರೆ. ಅದನ್ನು ಹೋಗುವಾಗ ಟೋಕನ್ ಕೊಟ್ಟರೆ ನಮ್ಮ ಐಟಮ್ಸ್ನ ಅವರು ವಾಪಸ್ ಕೊಡ್ತಾರೆ. ಶ್ರೀಮಠದಲ್ಲಿ ಮುಂಚೆಯಿಂದಲೂ ಸ್ವಚ್ಛತೆಗೆ ಮೊದಲೇ ಆದ್ಯತೆ. ಆದ್ದರಿಂದ ಇಲ್ಲಿ ನೋಡ್ಬೋದು, ನಾವು ಸ್ಲಿಪ್ಪರ್ ಬಿಟ್ಟ ತಕ್ಷಣ ಕೈಕಾಲು ತಗೊಂಡು ಒಳಗಡೆ ಹೋಗಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ಇಲ್ಲಿನ ಜನಸಾಮಾನ್ಯರು ಗವಿಮಠ, ಅಜ್ಜನ ಮಠ ಎಂದು ಕರೆಯುತ್ತಾರೆ. ಮಠಕ್ಕೆ ಭಕ್ತಾದಿಗಳು ತರುವ ತೆಂಗಿನಕಾಯಿಯನ್ನು ಒಡೆಯಲು ಕೆಳಗಡೆ ಪ್ರತ್ಯೇಕ ವ್ಯವಸ್ಥೆ ಸಹ ಮಾಡಲಾಗಿದೆ. ಶ್ರೀಮಠವು ಸುಮಾರು ನೂರಾರು ವರ್ಷಗಳ ಇತಿಹಾಸ ಹೊಂದಿದ್ದು, ಇಂದಿಗೂ ಜನರಲ್ಲಿ ಭಕ್ತಿ ಭಾವ ಮತ್ತು ಅಭಿಮಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಸಾಗುತ್ತಿದೆ. ಈ ಮಠವನ್ನು ಇಂದಿನ ಕಾಲದಲ್ಲಿ ಇಲ್ಲಿನ ಗಟ್ಟಿಯಾದ ಬಂಡೆ ಕಲ್ಲಿನ ಮೇಲೆ ಕಟ್ಟಲಾಗಿದೆ. ಈಗ ನಾವು ಅಜ್ಜನ ದರ್ಶನ ಪಡೆಯೋಕೆ ಮೇಲೋಗೋಣ. ಇಲ್ಲಿ ಮೇಲೆ ಹತ್ತಲಿಕ್ಕೆ ಮೆಟ್ಟಿಲುಗಳು ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ಮೆಟ್ಟಲು ಹತ್ತಲಿಕ್ಕೆ ಆಗದೇ ಇರೋರು ಸ್ಲೋಪ್ ಮೇಲೆ ಬರ್ಬೋದು, ಅದನ್ನು ಸಹ ನೋಡ್ಬೋದು ನಾವಿಲ್ಲಿ. ಮೆಟ್ಟಿಲು ಹತ್ತಿಕೊಂಡು ಮೇಲೋದ್ಮೇಲೆ ನಮಗೆ ಮೊದಲಿಗೆ ಸಿಗೋದು ಹಿಂದಿನ ಮೂರು ಪೀಠಾಧಿಪತಿಗಳ ಗದ್ದುಗೆಗಳು. ಅದರ ಹಿಂದುಗಡೆ ಒಂದು ತುಂಬ ಸುಂದರವಾದ ಮಂಟಪ ಇದೆ. ಇವರು ಈಗಿರುವ ಪೀಠಾಧಿಪತಿಗಳ ಮುಂಚೆ ಇದ್ದ, ಅಂದರೆ 17ನೇ ಪೀಠಾಧಿಪತಿಗಳಾಗಿದ್ದ ಶ್ರೀ ಶ್ರೀ ಲಿಂಗೈಕ್ಯ ಶಿವಶಾಂತವೀರ ಮಹಾಸ್ವಾಮಿಗಳು. ಹಂಗೆ ನಾವು ಮೇಲೆ ಮೆಟ್ಟಿಲುಗಳನ್ನು ಹತ್ತಿದ ಮೇಲೆ ನಮಗೆ ಸಿಗೋದೇ 11ನೇ ಪೀಠಾಧಿಪತಿಗಳಾಗಿದ್ದ ಶ್ರೀ ಶ್ರೀ ಗವಿಸಿದ್ದೇಶ್ವರ ಅಜ್ಜನವರ ಕರ್ತೃಗದ್ದಿಗೆ. ಅಜ್ಜನವರ ಗದ್ದಿಗೆ ನಾವು ನೋಡಬೇಕಂದ್ರೆ ನಾವು ಕೆಳಗಡೆ ಇಳಿದು ಗವಿಯೊಳಗಡೆ ಹೋಗಿ ಅಜ್ಜನವರ ದರ್ಶನ ಪಡಿಬೇಕಾಗುತ್ತೆ. ನಾವು ಇನ್ನೂ ಯಾಕೆ ತಡ ಮಾಡೋದು, ಬನ್ನಿ ನಾವು ಅಜ್ಜನವರ ದರ್ಶನ ಪಡೆಯೋಣ ಮತ್ತು ಆ ಸುಂದರವಾದ ಗವಿ ಒಳಗಡೆ ಹೋಗಿ ಗವಿ ನೋಡಿಕೊಂಡು ಬರೋಣ. ನಾವು ಅಜ್ಜನವರ ದರ್ಶನ ಪಡೆದಾಯಿತು. ನಾವು ಇನ್ನೊಂದು ಕಿರಿದಾದ ಬಾಗಿಲಿನಿಂದ ಹೊರಗಡೆ ಬಂದು ಅದರ ಎದುರಿಗೆ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋದರೆ ಅಲ್ಲಿ ಈಗಿರುವ ಅಜ್ಜನವರು ಬಂದ ಭಕ್ತಾದಿಗಳಿಗೆ ದರ್ಶನ ಕೊಡುವುದು ಮತ್ತು ಅವರು ಇರ್ತಕ್ಕಂಥ ಸ್ಥಳ ನಾವು ನೋಡ್ಬೋದು ಇಲ್ಲಿ.
ಅಲ್ಲಿಂದ ನಾವು ಹೊರಗಡೆ ಬಂದು ಮತ್ತೆ ಮೆಟ್ಟಿಲುಗಳನ್ನು ಹತ್ತಿ ಇನ್ನೊಂದು ಮುಖ್ಯವಾದ ಪ್ರಮುಖವಾದ ಸ್ಥಳಕ್ಕೆ ನಾವೀಗ ಹೋಗೋಣ. ಈ ಮಠದಲ್ಲಿ ಕೆಳಗಿನಿಂದ ಮೆಟ್ಟಿಲುಗಳನ್ನು ಹತ್ತುತ್ತಾ ಬಂದಂತೆ ಒಂದೊಂದು ಕಡೆ ಒಂದೊಂದು ವಿಶೇಷತೆಗಳನ್ನು ಕಾಣಬಹುದು ಮತ್ತು ನೋಡಬಹುದು ನಾವಿಲ್ಲಿ. ತುಮಕೂರಿನಲ್ಲಿರುವ ಸಿದ್ಧಗಂಗಾ ಮಠವು ಏಕೆ ತ್ರಿವಿಧ ದಾಸೋಹ ಅಂದರೆ ವಿದ್ಯೆ, ಊಟ ಮತ್ತು ವಸತಿ ಪ್ರಸಿದ್ಧಿಯೋ ಹಾಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಠವು ಬಹಳ ತುಂಬ ಪ್ರಾಮುಖ್ಯತೆ ಪಡೆದಿದೆ. ಈಗ ನಾವಿರೋದು ಶ್ರೀಮಠದ ಬೆಟ್ಟದ ಮೇಲೆ. ಇಲ್ಲಿ ಎರಡು ಸುಂದರವಾದ ಮಂಟಪಗಳನ್ನು ಮಾಡಿದ್ದಾರೆ. ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತವಿದೆ. ಆ ಮಂಟಪಗಳಲ್ಲಿ ಏನು ವಿಶೇಷತೆ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸೋಕೆ ಟ್ರೈ ಮಾಡ್ತೀನಿ. ಈಗ ಎರಡು ಮಂಟಪಗಳ ಪೈಕಿ ಒಂದು ಮಂಟಪದಲ್ಲಿ ಈ ಹಿಂದಿನ ಪೀಠಾಧಿಪತಿಗಳ ಎರಡು ಗದ್ದಿಗೆ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯನ್ನು ನಾವು ನೋಡಬಹುದು. ನಾವು ತಾಯಿಯ ದರ್ಶನ ಪಡೆದು ಹೊರಗಡೆ ಬಂದೆ. ನಾವು ಬೆಟ್ಟದ ಮೇಲೆ ಇರೋದ್ರಿಂದ ಮಠದ ಮತ್ತು ಕೊಪ್ಪಳದ ವ್ಯೂ ಬಹಳ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನು ಹೇಳೋದಕ್ಕಿಂತ ನೀವೇ ನೋಡಿ ಕಣ್ತುಂಬಿಕೊಳ್ಳಿ. ನಾವು ಬೆಟ್ಟದ ಮೇಲೆ ಎಲ್ಲ ನೋಡಾಯಿತು. ಮಠದಲ್ಲಿ ಈಗ ಪೂಜಾ ಸಮಯ. ಹೌದು, ಇಲ್ಲಿ ದಿನಾಲೂ ತಪ್ಪದೆ ಎರಡು ಬಾರಿ ಅಂದರೆ ಸೂರ್ಯೋದಯಕ್ಕೂ ಮುಂಚೆ ಮತ್ತು ಸೂರ್ಯಾಸ್ತದ ನಂತರ ಇಲ್ಲಿನ ಅಜ್ಜನ ಗದ್ದಿಗೆಗೆ ಪೂಜೆ ಮತ್ತು ಮಹಾಮಂಗಳಾರತಿ ಮಾಡಲಾಗುತ್ತದೆ. ಆ ಸಮಯದಲ್ಲಿ ಬಾರಿಸುವ ಗಂಟೆ ಶಬ್ದವನ್ನು ನೀವೇ ಕೇಳಿ. ಈ ಮಠದ ಈಗಿರುವ 18ನೇ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಭಕ್ತರಿಗೆ ದರ್ಶನ, ಅವರ ಮಾತು ಮತ್ತು ಅವರ ಕಷ್ಟಗಳನ್ನು ಆಲಿಸುತ್ತಿರುವುದನ್ನು ನಾವಿಲ್ಲಿ ನೋಡಬಹುದು ಕೆಳಗಡೆ. ನಾನು ಮೊದಲೇ ಹೇಳಿದ ಹಾಗೆ ಶ್ರೀಮಠದಲ್ಲಿ ಸ್ವಚ್ಛತೆಗೆ ಬಹಳ ಪ್ರಾಮುಖ್ಯತೆ ಕೊಡಲಾಗಿದೆ ಮತ್ತು ಈ ಮಠದ ಆವರಣದಲ್ಲಿ ಎಲ್ಲಿ ಸಾಧ್ಯ ಇದೆಯೋ ಅಲ್ಲಿ ಮರಗಳನ್ನು ನೆಟ್ಟು ಸುಂದರವಾಗಿ ಮಾಡುವುದರ ಜೊತೆಗೆ ಸಮಾಜಕ್ಕೆ ಪರಿಸರದ ಬಗ್ಗೆ ಕಾಳಜಿ ಮತ್ತು ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ.
ಮಠದ ಕೆಳಗಿರುವ ಕೆರೆಯಂತೂ ತುಂಬ ಚೆನ್ನಾಗಿದೆ ಮತ್ತು ಸ್ವಚ್ಛವಾಗಿದೆ. ಅದರಲ್ಲಿ ಬಾತುಕೋಳಿ ಮತ್ತು ಕೊಕ್ಕರೆಗಳನ್ನು ನೋಡಬಹುದು. ಸಾಯಂಕಾಲ ಕಾರಂಜಿ ಇರೋದ್ರಿಂದ ಬಹಳ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಬಹಳ ಖುಷಿಯಾಗುತ್ತೆ. ಅದೇ ಕೆರೆಯ ಮಧ್ಯಭಾಗದಲ್ಲಿ 15ನೇ ಪೀಠಾಧಿಪತಿಗಳ ಗದ್ದುಗೆ ಇರುತ್ತದೆ. ಇದೇ ಕೆರೆಯಲ್ಲಿ ಜಾತ್ರೆ ನಡೆಯುವ ಸಮಯದಲ್ಲಿ ಎರಡನೇ ದಿನದಂದು ತೆಪ್ಪೋತ್ಸವ ನಡೆಸಲಾಗುತ್ತದೆ. ಇದೇ ನೋಡಿ ನಾನು ಹೇಳಿದ ಕೆರೆಯ ಮಧ್ಯಭಾಗದಲ್ಲಿರುವ ಪೀಠಾಧಿಪತಿಗಳ ಗದ್ದುಗೆ. ಜಾತ್ರೆಯ ಸಮಯವನ್ನು ಬಿಟ್ಟು ಬೇರೆ ದಿನಗಳಲ್ಲಿ ಇದೇ ಪ್ರಸಾದ ನಿಲಯದಲ್ಲಿ ಮಠಕ್ಕೆ ಬರುವ ಎಲ್ಲ ಭಕ್ತರಿಗೆ ಬೆಳಗ್ಗೆ ಉಪಹಾರಕ್ಕೆ ಉಪ್ಪಿಟ್ಟು, ಅದಾದ ಮೇಲೆ ಪ್ರಸಾದವಾಗಿ ಹುಗ್ಗಿ, ಅನ್ನ, ಸಾರು ಜೊತೆಗೆ ಉಪ್ಪಿನಕಾಯಿ ಮತ್ತು ಪುಡಿಯನ್ನು ಸಹ ಕೊಡಲಾಗುತ್ತದೆ ಇಲ್ಲಿ. ಮಠದಲ್ಲಿ ಒಬ್ಬರನ್ನು ನಾನು ವಿಚಾರಿಸಿದಾಗ ಅವರು ಹೇಳುವ ಪ್ರಕಾರ ದಿನಾಲು ಸುಮಾರು 2,000ರಿಂದ 3,000 ಭಕ್ತರು ಬರುತ್ತಾರೆ ಮತ್ತು ಕೆಲವು ವಿಶೇಷ ದಿನಗಳಲ್ಲಿ ಇದು ಜಾಸ್ತಿನೂ ಆಗ್ಬೋದು. ಬಂದ ಎಲ್ಲ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ನಿರಂತರವಾಗಿ ಸಾಗುತ್ತದೆ ಇಲ್ಲಿ. ಶ್ರೀಮಠದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸುವ ಪ್ರಯತ್ನ ನಾ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಕಳಿಸಿ. ಮತ್ತೆ ಹೊಸ ವಿಷಯ ಹೊಸ ಜಾಗದಲ್ಲಿ ನಾನು ನಿಮಗೆ ಸಿಗುತ್ತೀನಿ. Until days, take care, bye bye.